ಅಧಿಕಾರಿಗಳ ನಿರ್ಲಕ್ಷ್ಯವೋ, ಮನೆ ಮಾಲೀಕನ ನಿರ್ಲಕ್ಷ್ಯವೋ? ಮನೆ ಮುಂದೆ ಆಟವಾಡುತ್ತಿದ್ದ 4 ವರ್ಷದ ಮಗು ಆನಿಯಾ ಫಾತಿಮಾ ವಿದ್ಯುತ್ ಸ್ಪರ್ಶಿಸಿ ಸಾವನ್ನಪ್ಪಿರುವ ಘಟನೆ ಶಿರಾ ಜಾಮಿಯಾ ನಗರದಲ್ಲಿ ಇಂದು ಮುಂಜಾನೆ ನಡೆದಿದೆ. ನೊಂದ ಕುಟುಂಬಕ್ಕೆ ನ್ಯಾಯ ಕೊಡಿಸುವಂತೆ ಸ್ಥಳೀಯರ ಆಕ್ರೋಶ.
KEB ಅವ್ರದ್ದು ಬೇಜವಾಬ್ದಾರಿ ಆಗ್ಬಿಟ್ಟಿದೆ. ಈ ಹುಡುಗ 3 ದಿನದಿಂದಾನು ಫೋನ್ ಮಾಡ್ತಾ ಇದ್ದಾನೆ. ಕಾಲ್ ರಿಕಾರ್ಡ್ ಐತೆ, ಕಾಲ್ ರಿಕಾರ್ಡ್ ಐತೆ. ಮಾಡಿದ್ಮೇಲೆ ಕಂಪ್ಲೇಂಟ್ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾರು ಕಂಪ್ಲೇಂಟ್ ಮಾಡಿದ್ದಾರೆ ಅವ್ರಿಗೆ ಫೋನ್ ಮಾಡ್ಬೇಕು ಬಂದು, ಏನ್ ಸರ್ ಎಲ್ಲೈತೆ ಕಂಪ್ಲೇಂಟ್ ಅಂತ. ಮಾಡಿಲ್ಲ, ಬಂದಿದ್ದೆ ಅಂತ ಹೇಳ್ತಾ ಇದ್ದಾರೆ. ಕಂಪ್ಲೇಂಟ್ ಮಾಡಿ ಅವ್ರಿಗೆ ಬಂದು ಫೋನ್ ಮಾಡಿಲ್ಲ. ನೀವೇನ್ ಗ್ಯಾರಂಟಿ ಬಂದಿರೋದು ಇಲ್ಲಿ? ಏನ್ ಸರ್ವಿಸ್ ಮಾಡೋಗಿರೋದಂತ ನಿಮ್ಮ ಮೇಲೆ ಗ್ಯಾರಂಟಿ? ಕಂಪ್ಲೇಂಟ್ ಯಾರು ಮಾಡ್ತಾರೆ ಅವ್ರಿಗೆ ನೀವು ಬಂದು ಫೋನ್ ಮಾಡ್ಬೇಕು. ಎಲ್ಲಿ ಕಂಪ್ಲೇಂಟ್ ಸರ್, ಬನ್ನಿ ಸರ್, ತೋರಿಸ್ರಿ ಸರ್ ಅಂತ. ತೋರಿಸ್ರಿಲ್ಲ, ಯಾರಿಗೂ ಬಂದು ಕೇಳಲಿಲ್ಲ. ಮೂರ್ ಮೂರ್ ದಿವಸ ಆಗಿದ್ರು. ಇವತ್ತು ಹಾಲಿಡೇ. ಯಾರನ್ನ ಸತ್ತೋಗ್ಬಿಡ್ಲಿ, ಹಾಲಿಡೇ ಬೇಕು. ಇವತ್ತು ಈ ಮನೆ ಆಗೈತೆ, ನಾಳೆ ಬೇರೆ ಮನೆಗೆ ಆಗ್ತೈತೆ. ಇಂಥ KEB ಅವನು ಬೇಜವಾಬ್ದಾರಿ ಮಾಡ್ತಾ ಇದ್ದಾರೆ. KEBನವರಿಗೆ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ಜವಾಬ್ದಾರಿ ಸರ್ಕಾರ ಸಂಬಳ ಕೊಡುತ್ತೆ ನಿಮ್ಗೆ. ಬಂದಿದೀಯ ಅಂತ ಹೇಳ್ತಿದ್ದೀರಾ? ಯಾರಿಗೆ ಸಿಕ್ಕಿದ್ದೀರಿ ನೀವು? ಕಂಪ್ಲೇಂಟ್ ಯಾರು ಮಾಡಿದ್ದು? ಅವ್ರಿಗೆ ಫೋನ್ ಮಾಡ್ಬೇಕು ನೀವು ಬಂದು, ಸರ್ ಬಂದಿದ್ದೀವಿ ಬನ್ನಿ ಅಂತ. ಸುಮ್ ಸುಮ್ಗೆ ಹೇಳ್ತಾರೆ ಬಂದಿದ್ದೀವಿ ಅಂತ. ಈ ತರ ಇವತ್ತು ಅನಾಹುತ ಆಗಿತ್ತು. ಈಗ ಬೇರೆ ಮನೆಯವ್ರಿಗೂ ಆಗ್ಬಾರ್ದು ಈ ತರ. ಯಾವಾಗ ನಾನು ಸತಿ ಫೋನ್ ಮಾಡಿದ್ರೆ, ಕರೆಂಟ್ ಹೋಗಿದ್ರೆ ಒಂದ್ ನಂಬರ್ಗೆ ಫೋನ್ ಮಾಡಿದ್ರೆ ಇನ್ನೊಂದ್ ನಂಬರ್ಗೆ ಮಾಡಿ, ಇನ್ನೊಂದ್ ನಂಬರ್ಗೆ, ಸರ್ ನಮ್ದಲ್ಲ ಇನ್ನೊಂದ್ ನಂಬರ್ಗೆ ಮಾಡಿ ಅಂತ ಬರೇ ಇದೆ. ಜನಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ. ಜವಾಬ್ದಾರಿ ಇದು. ಸ್ವಲ್ಪ ಎಚ್ಚರಿಕೆಯಿಂದ ಆಕ್ಷನ್ ತಗೋಬೇಕು. ಯಾರು ಇದು ಡ್ಯೂಟಿ ಮೇಲೆ ಅವ್ರಿಗೆ ಸಸ್ಪೆಂಡ್ ಮಾಡಿಸ್ಬೇಕು.
3 ವರ್ಷದ ಮಗು. ನಾವು ತಿಂಡಿ ಮಾಡ್ತಾ ಇದ್ರು ಒಳಗಡೆ. ನನ್ನ ಹೆಸರು ಮುಜಾಹಿದ್. ತಿಂಡಿ ಮಾಡ್ತಾ ಇದ್ರು. ಅವ್ರು ಬಂದು ಆಟ ಆಡ್ಕೊಂತಾರೆ ಅಲ್ಲಿ. ಡೈಲಿ ಡೈಲಿ 24 ಗಂಟೆ ಅಲ್ಲೇ ಆಟ ಆಡೋದು. ಅಲ್ಲಿ ಆಟ ಆಡ್ತಾ ಇದ್ದು ನಮ್ಗೆ ಗೊತ್ತೇ ಇಲ್ಲ. ನಾವು ತಿಂಡಿ ಮಾಡ್ತಾ ಇದ್ರು. ಹೋಗಿ ನೋಡಿದ್ರೆ ಗ್ರೌಂಡ್ ಕಾಣ್ತಿದ್ರು. ಸಡನ್ ಆಗಿ ನಾನು ತಕ್ಕೊಂಡೆ ಓಡೋದೆ ಹಾಸ್ಪಿಟಲ್ಗೆ.
ಸ್ವಲ್ಪ ಶಾಕ್
ಎಷ್ಟು ದಿವಸದಿಂದ ಈ ತರ ನಡೀತಾ ಇದೆ ಅಂತ?
ಇದು ನಾವು ಊರ್ನಾಗ ಇರ್ಲಿಲ್ಲ, ನನ್ನೇನೆ ಬಂದಿರೋದು. 3-4 ದಿವಸದಿಂದ ಹಿಂಗೆ ಆಗ್ತಾ ಇದೆ.
ಇವತ್ತು ಬೆಳಗ್ಗೆ 10 ಗಂಟೆಗೆ ಮುಜಾಹಿದ್ ಅಂತ, ಇಲ್ಲೇ ಜಾಮಿಯಾನಗರ ವಾಸಿ ಮುಜಾಹಿದ್ ಅಂತ, ಇವ್ರದ್ದು ಸುಮಾರು 3 ವರ್ಷದ ಹೆಣ್ಣು ಮಗು ಏನೋ ಕಂಬಿ ಹಿಡಿದು ಏನೋ ಗ್ರೌಂಡ್ ಆಗಿ ಇವತ್ತು ಪ್ರಾಣ ಕಳ್ಕೊಂಡಿದೆ. ಅದು ಬಹಳ ದುಃಖದ ವಿಷಯ. 3 ದಿನದಿಂದ BESCOMನವ್ರಿಗೆ ಸತತವಾಗಿ ಎಲ್ಲರೂ ಫೋನ್ ಮಾಡೋರಂತೆ, ಹೀಗೆ ಗ್ರೌಂಡ್ ಆಗ್ತಾ ಇದೆ, ನಮ್ಮ ಮನೆಯಲ್ಲಿ ವಾಷಿಂಗ್ ಮಿಷಿನ್ ಹೋಗಿದೆ, ನಮ್ಮ ಮನೆಯಲ್ಲಿ ಫೋನ್ ಹೋಗಿದೆ, ಫ್ಯಾನ್ ಹೋಗಿದೆ, ಈ ತರ ಪ್ರತಿಯೊಬ್ರು ಕಂಪ್ಲೇಂಟ್ ಮಾಡಿದ್ದಾರೆ. ಮೂರ್ ದಿನದಿಂದನು BESCOMನವ್ರು ಯಾಕೋ ಇದನ್ನ ಸೀರಿಯಸ್ ಆಗಿ ಗಮನಕ್ಕೆ ತಗೊಂಡಿಲ್ಲ. ಈಗ ಒಂದು ಪ್ರಾಣ ಹೋಗಿದೆ. ನಾನು ಬೆಸ್ಕಾಂನವರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ದಯವಿಟ್ಟು ಯಾರಾದ್ರೂ ಫೋನ್ ಮಾಡಿದ್ರೆ ತಕ್ಷಣ ಅಟೆಂಡ್ ಮಾಡಿ, ತಕ್ಷಣ ಅಟೆಂಡ್ ಮಾಡಿ. ಈ ತರ ಅನಾಹುತಗಳನ್ನ ಅದನ್ನ ತಡಿಬೇಕು. ನೀವು ದಯವಿಟ್ಟು ತಕ್ಷಣ ಅಟೆಂಡ್ ಮಾಡಿ. ಈಗ ಆಗಿರೋದಕ್ಕೂ ಏನೈತೆ, ಏನ್ ಪರಿಹಾರ ಕೊಡ್ತೀರಾ, ಏನ್ ಮಾಡ್ತೀರಾ? AEE ಸಾಹೇಬ್ರು ಇಲ್ಲಿ ಸ್ಪಾಟಿಗೆ ಬಂದು ಇನ್ಸ್ಪೆಕ್ಷನ್ ಮಾಡಿ ಇದಕ್ಕೆ ಏನ್ ಮಾಡ್ಬೋದು, ಮುಂದೆ ಆಗೋ ಅನಾಹುತಗಳಿಗೆ ಏನ್ ತಡೆ ಆಗ್ಬಹುದು, ಅದನ್ನ ಕ್ರಮ ತಗೊಬೇಕಂತ ನಾನು BESCOM ನಲ್ಲಿ ಕೇಳ್ಕೊಂತೇನೆ.
ಇಲ್ಲಿ 4 ದಿನದಿಂದಲೂ ಕರೆಂಟ್ ಕಂಟಿನ್ಯೂ, ಮನೇಲೆಲ್ಲ ಸ್ವಿಚ್ ಎಲ್ಲ ಅಲ್ಲಿ ಕರೆಂಟ್ ಬರ್ತಾ ಇದೆ. ನಮ್ಮ ಮನೇಲಿ ವಾಷಿಂಗ್ ಮಿಷಿನ್ ಸುಟ್ಟೋಗಿದೆ. ಮತ್ತೆ ಇವ್ರು ಯಾರು ಕಂಪ್ಲೇಂಟ್ ಇದು ಮಾಡ್ತಾ ಇಲ್ಲ. ಮೊನ್ನೆ ಒಬ್ರಿಗೆ ಫೋನ್ ಮಾಡಿದ್ದೆ ಲೈನ್ ಮ್ಯಾನ್ಗೆ, ಅವ್ರು ಬರ್ತೀನಿ ಅಂತ ಹೇಳಿ ಯಾರು ಇಲ್ಲ, ಎಲ್ಲ ರಜಾ ಹಾಕಿದ್ದಾರೆ ಅಂತ ಹೇಳಿ ಇನ್ನೂವರೆಗೂ ಬಂದಿಲ್ಲ. ಇದರಿಂದ ಇಲ್ಲಿ ನಮ್ಮ ಏರಿಯಾದಲ್ಲಿ ಒಂದು ಮಗು ಪ್ರಾಣ ಹೋಗಿದೆ. ಈ ಟೋಟಲ್ ಏರಿಯಾದಲ್ಲೆಲ್ಲ ಕರೆಂಟ್ ಎಲ್ಲಾರ ಮನೆಯಲ್ಲೂ ಸ್ವಿಚ್ ಅಲ್ಲೆಲ್ಲ ಬರ್ತಾ ಇದೆ. ಸ್ವಿಚ್ ಆಫ್ ಆದ್ರೂ ಲೈಟ್ ಆನ್ ಆಗ್ತಾ ಇದೆ. ಇದರಿಂದ ನೇರ ಹೊಣೆ ನೀವು KEB ಆಗ್ತಾ ಇದ್ರೆ ಅದರಿಂದ ಇದು ಸೂಕ್ತ ಕ್ರಮವನ್ನು ತೆಗೆದುಕೊಳ್ಬೇಕಾಗಿ ವಿನಂತಿ.
ಈಗ ನೀವು ಎಷ್ಟು ದಿವಸದ ಮುಂಚೆ KEB ಅವ್ರಿಗೆ ಕಂಪ್ಲೇಂಟ್ ಮಾಡಿ?
4 ದಿನದಿಂದಲೂ ಹೇಳ್ತಾ ಇದೀವಿ.
4 ದಿವಸ ಯಾರು ಇದಕ್ಕೆ ನಿರ್ಲಕ್ಷ್ಯ KEB.
ಯಾರು ಬಂದಿಲ್ಲ. ಬೇರೆ, ಇದಕ್ಕೆ ನಿರ್ಲಕ್ಷ್ಯ KEB ಬೇರೆ ಆಗ್ತಾರೆ.
ಈ ನಿರ್ಲಕ್ಷ್ಯದಿಂದ ಒಂದು
ಹೌದು, ಈ ನಿರ್ಲಕ್ಷ್ಯದಿಂದ ಇದು TC ಹತ್ರ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿದ್ರು ಒಬ್ರು ಕೇಳಿಕ್ಕೆ. ಅದನ್ನ ನೇರ ಹೊಣೆ KEB ಹಾಕ್ತಾರೆ ಅದಕ್ಕೋಸ್ಕರ.
ಇದಕ್ಕೆ ಇವತ್ತು ಮಗು
ಹೌದು, ಒಂದು ಮಗು ಆದ್ದರಿಂದ ಇದನ್ನ ಮೊನ್ನೆ ಒಂದ್ಸರಿ ನಮ್ಮ KEB ಇರೋದ್ರಿಂದ ಅದನ್ನ ಎಲ್ಲರಿಗೂ ತೋರಿಸಿದ್ರು ಇದು ಪ್ರಾಬ್ಲಮ್ ಆಗ್ತಾ ಇದೆ. ಇದಕ್ಕೆ ನೇರ ಹೊಣೆ ಅವರ 3 ವರ್ಷದ ಮಗು ಪ್ರಾಣ ಹೋಗಿರೋದ್ರಿಂದ ನೇರ ಹೊಣೆ KEB ಹಾಕ್ತಾರೆ.
ಒಂದು ಸಣ್ಣ ಮಗು, ಬರೇ 4 ವರ್ಷ, ಆ ಜೀವ ಹೋಗಿದೆ. ಎಲ್ಲಾರು ಯಾರು ನಿರ್ಲಕ್ಷ್ಯ, ಯಾರು ಏನ್ ಮಾಡಿದಾರೆ ಎಲ್ಲ ಹೇಳ್ತಾರೆ. ಬೇರೆ ಬೇರೆ ಕಾರಣಗಳಿದೆ. ಅಂದ್ರೆ BESCOM ಇದೆಯಲ್ಲ, ತುಂಬಾ ನಿರ್ಲಕ್ಷ್ಯ ಇದೆ. ಇದು ಒಂದೇ ವಾರ್ಡ್ ಅಂತ ಅಲ್ಲ, ಇಡೀ ಶಿರಾದಲ್ಲಿ ಎಲ್ಲಿ ಏನಾದ್ರೂ ಜಲ್ದಿ ರೆಸ್ಪಾನ್ಸ್ ಕೊಡಲ್ಲ. ಯಾವಾಗ್ಲೇ ಬರ್ತಾರೆ, ಏನೋ ಮಾಡ್ತಾರೆ. ಅವರು ದೊಡ್ಡವ್ರು ಬರ್ಬೇಕು, ಇಂಜಿನಿಯರ್ ಬರ್ಬೇಕು, ಅವ್ರು ಹೇಳ್ಬೇಕು, ಇವ್ರು ಹೇಳ್ಬೇಕು ಅಂತ ಹೋಗ್ಬಿಡ್ತಾರೆ. ಏನು ಕೆಲಸ ಮಾಡಲ್ಲ. ದಯವಿಟ್ಟು ಈ ತರ ಬೇರೆಯವ್ರಿಗೆ ಅನಾಹುತ ಆಗ್ಬಾರ್ದು. ಇವಾಗ ಬಂದಿದ್ದೀರಾ, ಮೀಡಿಯಾದವರು ಬಂದಿದ್ದೀರಾ, BESCOM ಅವರು ಬಂದಿದ್ದಾರೆ, ಪೊಲೀಸರು ಬಂದು ಎಲ್ಲರೂ ಬರ್ತಾರೆ. ಯಾವಾಗ ಜೀವ ಹೋದ್ಮೇಲೆ, ಅನಾಹುತ ಆದ್ಮೇಲೆ ಬರ್ತಾರೆ. ಮುಂಚೆ ಯಾರು ಬರಲ್ಲ. ಬಿಲ್ಡಿಂಗ್ ಓನರು ಅದಕ್ಕೆ ಹೊಣೆ ಹಾಕ್ತಾರೆ. ಅವರು ಬಂದು ನೋಡಿ ಮಾಡಿಸ್ಬೇಕಾಗಿತ್ತು. ಎಲ್ಲ ಬಾಡಿಗೆಗಿದ್ದಾರೆ. 8-10 ಮನೆ ಕಟ್ಟಿ ಇವರು ತಿಂಗಳು ತಿಂಗಳು ಬಾಡಿಗೆ ತಗೊಂತಾರೆ. ಏನ್ ಪ್ರಾಬ್ಲಮ್ ಆಗಿದೆ ಅಂತ ನೋಡಲ್ಲ. ಇದಕ್ಕೆಲ್ಲರೂ ಹೊಣೆನೆ, BESCOM ಮಾತ್ರ ಅಂತ ಹೇಳಲ್ಲ ನಾನು. ಇದಕ್ ಮುಂದೆ ಈ ತರ ಯಾರಿಗೂ ಆಗ್ಬಾರ್ದು ಅಂದ್ರೆ ಎಲ್ಲ ಏನೇನ್ ಎಲ್ಲೆಲ್ಲಿ ಗ್ರೌಂಡಿಂಗ್ ಇದೆ ಎಲ್ಲ ಕ್ಲೀನಾಗಿ ಚೆಕ್ ಮಾಡಿ, ಅದೇನು ಚೇಂಜ್ ಮಾಡಬೇಕು ಅದು ಚೇಂಜ್ ಮಾಡಿ ರೆಡಿ ಮಾಡಬೇಕು. ಬೆಂಗಳೂರವರೆಗೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇವರು, ರೆಕಾರ್ಡಿಂಗ್ ಮಾಡಿದ್ದಾರೆ ಮಾತಾಡಿರೋದು. ಆದ್ರೂ ಏನು ಆಕ್ಷನ್ ತಗೊಂಡಿಲ್ಲ. ಇದಕ್ಕೆ ಏನು ಆಕ್ಷನ್ ತಗೋಬೇಕು ತಗೊಂಡು ಜಲ್ದಿ ರೆಡಿ ಮಾಡಿಸಿದ್ರೆ ಬೇರೆಯವ್ರಿಗೆ ಏನು ತೊಂದರೆ ಆಗಲ್ಲ. ಇಲ್ಲ ಅಂದ್ರೆ ತಿರ್ಗಾ ಇನ್ನೊಂದು ಜೀವ ಹೋಗುತ್ತೆ.
ಈ ಘಟನೆ ಎಲ್ಲಾಗಿದೆ, ಅದ್ರ ಪಕ್ಕ ಮನೆ ಕಟ್ಟಿಸ್ತಾ ಇದೀವಿ ನಾವು. ನಮ್ಗೂ ಮೊನ್ನೆ ಒಂದ್ 4-5 ದಿವಸದಿಂದ ತೊಂದರೆ ಆಗ್ತಿದೆ ಕರೆಂಟಿಂದು. ಮೊನ್ನೆ ಕ್ಯೂರಿಂಗ್ ಮಾಡುವಾಗ ಮೋಟ್ರಲ್ಲಿ ಕರೆಂಟ್ ಹೊಡಿತಾ ಇತ್ತು. ನಾನೇನೋ ಬಿಡು ಮೋಟ್ರಿಂದ ಅನ್ಕೊಂಡಿದ್ದೆ. ಇವತ್ತು ಗೊತ್ತಾಯ್ತು ಈ ತರ ಘಟನೆ ಆಗಿದ್ರಿಂದ ಇದು ನಿರ್ಲಕ್ಷಣೆ ಇವ್ರದ್ದು ಅಂತ, ಕೆಬಿ ಅವ್ರ ನಿರ್ಲಕ್ಷಣೆ ಇದು. ಬಂದ್ ಏನ ಪರಿಹಾರ ಮಾಡ್ಬೇಕಂತ ಕೇಳ್ಕೊಂತೀವಿ. ಮತ್ತೆ ಮುಂದೆ ಯಾರಿಗೂ ಹಿಂಗ್ ಆಗ್ಬಾರ್ದಂತ ಕೆಬಿ ಇಂದ ವಿನಂತಿ ಮಾಡ್ಕೊಂತೀವಿ ಜಾಮನಗರ ಜನರಿಂದ.
4 ದಿವಸದಿಂದ ಕೆಬಿನವ್ರಿಗೆ ಫುಲ್ ಫೋನ್ ಮಾಡಿ ಹೇಳ್ತಾ ಇದೀವಿ. ಇಂಜಿನಿಯರ್ ಸಹ ರೋಡ್ ನಲ್ಲಿ ಸಿಕ್ಕಿದಾಗ ಭೇಟಿ ಮಾಡಿ ಹೇಳಿದೀನಿ. ಅದು ನಿರ್ಲಕ್ಷ್ಯ ಓವರ್ ಮಾಡ್ತಾ ಇದಾರೆ. ವಾಟರ್ ಸಂಪ್ಗೂ ನೀರ್ ಹರಿದಿದೆ ಅಂತ ಹೇಳಿದ್ರು, ನಿರ್ಲಕ್ಷ್ಯತನ ಮಾಡ್ತಾ ಇದಾರೆ. ಈಗ ಬಂದು ಜವಾಬ್ದಾರಿಯಿಂದ ತಪ್ಪಿಸ್ತರಾಗಿ ಕಾರಣನ ಪಂಚರ್ ವೈರ್ಗಳನ್ನಂತ ತೋರಿಸ್ತಾ ಇದಾರೆ. ಈಗ ಇದು ನೇರ ಹೊಣೆ ಇಂಜಿನಿಯರ್ ಮತ್ತು AEW KB BESCOM ಕಡೆಯಿಂದಾನೇ ನೇರ ಹೊಣೆ ನಾನು ಒಪ್ಪಿಸ್ತೇನೆ. ಅದಕ್ಕೆ ಸಾಕ್ಷಿ ಸಮೇತ ಬೇಕಂದ್ರೆ ನಾನು ಮುಂದುವರಿತೀನಿ ಕಾನೂನು ಕ್ರಮದಲ್ಲಿ.